ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ಇವತ್ತಿನ episode grand launch two point O ಅಂತ ಆ, ಹೇಳ್ತಿದ್ದಾರೆ. ಮೀನ್ಸ್ ಏನಂತಂದ್ರೆ, ಸೊ ಅಗೇನ್ ಮತ್ತೊಂದು ಹೊಸ ಒಂದು ಶುರು ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ. Because already ನಿನ್ನೆಗೆ ಎರಡು ಎಲಿಮಿನೇಷನ್ ಮಾಡಿದ್ರು, ಇವತ್ತು ಮೂರು ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನ ಒಳಗಡೆ ಬಿಟ್ಟಿದ್ದಾರೆ. ಆ್ಯಂಡ್ ಯಾರ್ಯಾರು ಏನೇನು ಎತ್ತ ಹೆಂಗೆ ಹೆಂಗೆ ಅನಿಸ್ತು ಅಂತ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಆ್ಯಂಡ್ ನಿಮ್ಗೆ ಏನು ಅನಿಸ್ತು ಇವತ್ತಿನ ಒಂದು ಎಪಿಸೋಡು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಎಪಿಸೋಡ್ನ ಒಂದು ಚಿಕ್ಕದಾಗಿ ಒಂದು ರಿವ್ಯೂ ನೋಡ್ಕೊಂಡ್ ಬರೋಣ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡು ಶುರು ಆಗಿರುವಂಥದ್ದು ಅಗೇನ್ ಎಂಟು ಗಂಟೆಗೆ ನಮ್ಮ ಸುದೀಪ್ ಸರ್ ಎಂಟ್ರಿ ಆಗುತ್ತೆ ಒಳಗಡೆಗೆ. ಆ್ಯಂಡ್ ಇವತ್ತು wild card entry and elimination ಬಗ್ಗೆ ಒಂದು ಚರ್ಚೆ ನಡೆಯುತ್ತೆ. ಜೊತೆಗೆ ಅಲ್ಲಿ ಆಫ್ಟರ್ ಏನು ಎಸ್ಟರ್ಡೇ ನಿನ್ನೆ ಎಪಿಸೋಡಲ್ಲಿ ಏನೇನು ಆಯಿತು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ನೋಡ್ಕೊಂಡ್ ಬರೋಣ ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿ ಅಶ್ವಿನಿ ಆ್ಯಂಡ್ ಮಂಜು ಅವರು ಸೊ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾದ್ಮೇಲೆ ಸೊ ಅಲ್ಲೆಲ್ಲ ಕೆಲವರೆಲ್ಲ ಅಳ್ತಾ ಇದ್ರು. ರಾಶಿಕಾ ಅವರು ಸೊ ಬೇಜಾರು ಮಾಡ್ಕೊಂಡಿದ್ರು ಅಂತ ಅನ್ಸುತ್ತೆ, ಸೊ ಮಂಜು ಭಾಷಿಣಿ ಹೋಗಿರೋದಕ್ಕೋಸ್ಕರ. ಇದ್ರ ಜೊತೆಗೆ ಅಶ್ವಿನಿ ಆ್ಯಂಡ್ ಜಾನ್ವಿ ಡಿಸ್ಕಷನ್ ಮಾಡ್ತಾ ಇದ್ರು. ಅಶ್ವಿನಿ ಅವರಿಗೆ ಅಲ್ಲಿ ನಮ್ಮ ಜಾನ್ವಿ ಅವರು ಸಮಾಧಾನ ಮಾಡ್ತಾ ಇದ್ರು. ಸೊ ಬೇಜಾರು ಮಾಡ್ಕೊಂಬೇಡಿ, ಸುಮ್ಮನೆ ತಿದ್ಕೊಳ್ಳಿಕ್ಕಂತಾನೆ ಹೇಳಿರುವಂಥದ್ದು, ನಾವು ಮಾಡಿರುವಂಥದ್ದು ಚಿಕ್ಕ ತಪ್ಪು, ದೊಡ್ಡ ತಪ್ಪಲ್ಲ, ಸೊ ಎಲ್ಲೋ ಒಂದ್ ಸ್ವಲ್ಪ ತಪ್ಪಾಗಿದೆ, ನೀವು ಕುಗ್ಬೇಡಿ, ಹಾಗೆ ಹೀಗೆ ಅಂತೆಲ್ಲ ಮಾತುಗಳು ಬರ್ತಾ ಇತ್ತು. ಆ್ಯಂಡ್ ಕಾಕ್ರೋಚ್ ಕೂಡ ಹೇಳ್ತಾ ಇದ್ದ, ಸೊ ಅಂತ ದೊಡ್ಡ ತಪ್ಪೇನು ಮಾಡಿಲ್ಲ ನೀವು, ಯಾಕೆ ತಲೆ ಕೆಡಿಸ್ಕೊಂತೀರಾ, ಹಾಗೆ ಹೀಗೆ ಎಲ್ಲ ಸರಿ ಮಾಡಿ, ಒಂದು ಮಿಸ್ಟೇಕ್ ಆಗಿದೆ ಅಷ್ಟೇ, ಸೊ ಎಲ್ಲನೂ ಸರಿ ಮಾಡಿದ್ವಿ, ಒಂದೇ ಒಂದು ಚಿಕ್ಕ ಮಿಸ್ಟೇಕ್ ಆಗಿದೆ ಅನ್ನೋ ರೀತಿಯ ಮಾತುಗಳು ಬರ್ತಾ ಇತ್ತು. ತಲೆ ಕೆಡಿಸ್ಕೋಬೇಡಿ ಮೇಡಮ್, ಚಿಕ್ಕ ತಪ್ಪು, ಯಾಕೆ ತಲೆ ಕೆಡಿಸ್ಕೊಂತೀರಾ ಅಂತ ಕಾಕ್ರೋಚು. ಜಾನ್ವಿ ಹೇಳುವಂಥದ್ದು ಇನ್ನು ಮುಂದೆ ಸೊ ಸ್ವಲ್ಪ ತೀರಾ ಆಗೋದು ಬೇಡ, ಸ್ವಲ್ಪ ಮಾತು ತಿಳ್ಕೊಂಡು ಮಾತಾಡೋ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರು. ನಾವು ನೇರ ನೇರ, ಬಟ್ ಅದೇ ನಮಗೆ ಇದು ಆಯಿತು ಅನ್ನೋ ರೀತಿಯಲ್ಲಿ ನೇರ ನೇರ ಓಕೆ, ನೇರ ನೇರ ಇರಬೇಕು, ಇಲ್ಲ ಅಂತಲ್ಲ, ಬಟ್ ಬಾಯಿಗೆ ಬಂದಂಗೆ ಸಿಕ್ ಸಿಕ್ಕಿದ ಪದ ಅವಾಚ್ಯ ಶಬ್ದಗಳಿಂದ ಪದಗಳೆಲ್ಲ ಮಾಡಿದ್ರೆ ಹಿಂಗೆ ಆಗೋದು. ಓಕೆ, ನೇರ ನೇರ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋಕ್ಕಾಗತ್ತಾ ಒಬ್ಬರ ಬಗ್ಗೆ? ಆಮೇಲೆ ಚಿಕ್ಕ ತಪ್ಪು ಅಂತ ಹೇಳ್ತಾರೆ, ಚಿಕ್ಕ ತಪ್ಪು ಅದು ಮಾಡಿರೋಂಥದ್ದು ಇವರು ಎಂಥ ದೊಡ್ಡ ತಪ್ಪು ಅಂತ ಗೊತ್ತಿಲ್ವಾ? ಹೊರಗಡೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೇಂಜಿಗಿದೆ ಅಂತ. ಓಕೆ, ಸೊ ಇದಾದ್ಮೇಲೆ ಅಶ್ವಿನಿ ಹೇಳುವಂಥದ್ದು, ಸೊ ನಾನು ಇಲ್ಲಿರ್ಬೇಕಾಗಿತ್ತು ಮೀನ್ಸ್ ಆ ಕಿಚ್ಚನ ಚಪ್ಪಾಳೆ ಒಂದು ಅವ್ನು ಅವ್ರಿಗೆ ಬರ್ಬೇಕಿತ್ತಂತೆ, ಮಾಡಿರೋದಂಥದ್ದೇ ಬರೀ ಕಿತ್ತೋಗಿರೋ ಕೆಲಸಗಳು, ಅದ್ರಲ್ಲಿ ಬೇರೆ ಆ ಕಿಚ್ಚನ ಚಪ್ಪಾಳೆ ಬೇಕೇ ಬೇಕಿತ್ತಂತೆ. ಎಲ್ಲರ ಮುಂದೆ ಆಗಿರುವಂಥದ್ದು ಇವ್ರಿಗೆ ಬೇಜಾರಾಗ್ಬಿಟ್ಟಿದೆ, ಅದು ಒಪ್ಕೊಂಡ್ರು ಅವರು, ಅಲ್ಲಿರ್ಬೇಕಾಗಿತ್ತು ನಾನು, ಬಟ್ ಇದೆಲ್ಲರ ಮುಂದೆ ಹಿಂಗೆ ಆಗೋಗ್ಬಿಡ್ತಲ್ಲ ಅಂತ ಅಶ್ವಿನಿಗೆ ಫುಲ್ ಬೇಜಾರಾಗ್ಬಿಟ್ಟಿದೆ. ಸಖತ್ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಮಾಡಿದ್ರು ಮಾರಾಯ, ಮಾಡಿರುವಂಥದ್ದು ಒಂದೊಂದು ಇದೆಯಾ, ಗ್ರಹಚಾರ ಬಿಡಿಸ್ಬಿಡ್ತೀನಿ, ಎಲ್ಲಿಂದ ಬಂದಿದೆ ಅಂತ ಗೊತ್ತು, ನೋಡಿದ್ರೆ ಗೊತ್ತಾಗುತ್ತೆ, ಕಾರ್ಟೂನು, ಈಡಿಯಟ್ಟು, ಮುಚ್ಕೊಡೋ ಮಲ್ಕೊಳೆ, ಎಂತೆಂಥ ಮಾತುಗಳಂದವ್ರೆ. ಇವಾಗ ಡೌಗಳು ಬೇರೆ ಸಖತ್ ಇದು ಮಾಡ್ತಾರಪ್ಪ ಡೌಗಳು. ಅಂಡ್ ಇದಾದ್ಮೇಲೆ ಅಲ್ಲಿ ಸುದೀಪ್ ಸರ್ ಸೊ ಎಲಿಮಿನೇಟ್ ಆಗಿರುವಂಥ ಸ್ಪರ್ಧಿಗಳ ಜೊತೆಗೆ ಡಿಸ್ಕಷನ್ ಮಾಡ್ತಾರೆ. ಸೊ ಅಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಯಾರು ನಮ್ಮ ಅಶ್ವಿನಿ ಅಂಡ್ ಮಂಜು ಭಾಷಿಣಿ ಅವ್ರ ಬಗ್ಗೆ ಚರ್ಚೆ ನಡೆಯುತ್ತೆ. ಅಂಡ್ ಅಲ್ಲಿ ಅಲ್ಲಿ ಡಿಸ್ಕಷನ್ ನಡೆಯುತ್ತೆ, ಔಟ್ ಆಗಿರ್ತಾರೆ, ಅವ್ರಿಗೆ ಒಂದೆರಡು ಪ್ರೈಸ್ ಮನಿ ಕೂಡ ಕೊಡ್ತಾರೆ. ಆಮೇಲೆ ಗೆಜ್ಜೆ ಪಂಚಾಯತಿ ಬಗ್ಗೆ ಕೂಡ ಏನು ಅನಿಸ್ತು ಅಂತ ಕೇಳ್ತಾರೆ. ಆ್ಯಂಡ್ ಯಾರಿಗೆ ಏನು ತಟ್ಟಬೇಕಾಗಿತ್ತು, ಸೊ ಅದನ್ನು ನೀವು ಬುದ್ಧಿ ಮಾತು ಚೆನ್ನಾಗಿ ಹೇಳಿದಿರ ಸರ್, ನಿಮ್ಮ ಬುದ್ಧಿನ ಮಾತುಗಳ ಜೊತೆಗೆ ನಿಮ್ಮ ಕ್ಲಾಸ್ಗಳು, ಸೊ ನಮಗೆ ಒಂದು ರೀತಿಯಲ್ಲಿ ಪಾಠಗಳನ್ನೋ ರೀತಿಯಲ್ಲಿ ಮಂಜು ಭಾಷಿಣಿ ಹೇಳ್ತಾರೆ. ಆ್ಯಂಡ್ ಸುದೀಪ್ ಸರ್ ಹೇಳುವಂಥದ್ದು, ಫೈನಲ್ ಹೋಗೋ ಕೆಪಾಸಿಟಿ ಯಾರ ಒಂದು ಸ್ಪರ್ಧಿಗಿದೆ ಅಂತ ಕೇಳಿದಾಗ ಇಬ್ಬರು ಕೂಡ ಎಟ್ ಎ ಟೈಮ್ ಹೇಳಿರುವಂಥದ್ದು ಗಿಲ್ಲಿ ಅಂತ. ಸೊ ಅದು ಒಂದು ರೀತಿಯಲ್ಲಿ ಗಿಲ್ಲಿ ಫ್ಯಾನ್ಸ್ಗಳಿಗೆ ಖುಷಿ ಕೊಡ್ತು ಅಂತ ಅನ್ಸುತ್ತೆ. ಅದಕ್ಕೋಸ್ಕರನೇ ಇರೋ ಬರೋರೆಲ್ಲ ಅಲ್ಲಿ ಕುತ್ಕೊಂಡವ್ರು ಫುಲ್ ಚಪ್ಪಾಳೆ ಎಲ್ಲ ಹೊಡಿತಾ ಇದ್ರು. ಸೊ ಇದಾದ್ಮೇಲೆ ಬಂದಿರುವಂಥದ್ದು ನಮ್ಮ ಅಗೇನ್ ಮತ್ತೊಬ್ಬ ಕಂಟೆಸ್ಟೆಂಟು ಎಲಿಮಿನೇಟ್ ಆದಂಥವ್ರು, ಅದು ಸತೀಶ್ ಅವರು. ಸೊ ಸತೀಶ್ ಅವ್ರದ್ದು ಕೂಡ ಅಷ್ಟೇ ಒಂಚೂರು ಡಿಸ್ಕಷನ್ ಮಾಡಿ ಅವ್ರಿಗೊಂದು ಲಕ್ಷ ಅದೊಂದು ಪ್ರೈಸ್ ಮನಿ ಕೊಟ್ಟು ಅವ್ರನ್ನು ಕಳಿಸ್ತಾರೆ. ಅಣ್ಣನ ಸ್ಥಾನದ ಬಗ್ಗೆ ಮಾತಾಡಿದ್ರು. ಅಗೇನ್ ನಾನು ಹೇಳ್ದಂಗೆ ಯಾವುದು ಕೂಡ ಅಷ್ಟು ಇಂಟ್ರೆಸ್ಟಿಂಗ್ ಆಗಿರಲಿಲ್ಲ. ಸೊ ಇದಾದ್ಮೇಲೆ ಕಿಚ್ಚ ಸುದೀಪ್ ಸರ್ ಬಿಗ್ ಬಾಸ್ ಮನೆ ಒಳಗಡೆಗೆ ಕಂಟೆಸ್ಟೆಂಟ್ಗಳಿಗೆ ಒಂದು ಎಂಟ್ರಿ ಕೊಡ್ತಾರೆ ಆ ಟಿವಿನಲ್ಲಿ. ಆ್ಯಂಡ್ ಸುದೀಪ್ ಸರ್ ಹೇಳುವಂಥದ್ದು, ಸೊ ಅಲ್ಲಿ ಮಾಳು ಒಂದು ಹಾಡು ಹಾಡಿ ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಎಲ್ಲರೂ ಹೇಗಿದ್ದೀರಾ ಅದು ಇದೆಲ್ಲ ವಿಚಾರಿಸ್ತಾರೆ. ಗಿಲ್ಲಿ, ಸ್ಪಂದನ, ಕಾವ್ಯ, ಮಲ್ಲಮ್ಮ ಅವರು ಪ್ರತಿಯೊಬ್ಬರಿಗೂ ಕೂಡ ಒಂದು ಡಿಸ್ಕಷನ್ ಮೀನ್ಸ್ ಅವ್ರನ್ನ ವಿಚಾರಿಸ್ತಾರೆ ಹೇಗಿದ್ದೀರಾ ಅಂತ. ಅದ್ರ ಜೊತೆಗೆ ಅಲ್ಲಿ ಕಿಚ್ಚ ಮಾಳುವರಿಗೆ ಹೇಳುವಂಥದ್ದು, ನೀವು ಹಾಡು ಹಾಡ್ತಿರಲ್ವಾ ಹಾಗೆ ಹೇಗೆ ಅಂತಂದಾಗ ಹೌದು ಸರ್ ಅಂತಂದಾಗ ಒಂದು ಹಾಡು ಹಾಡಿ ಹಾಗಿದ್ದೀರಾ ಅಂತ ಹೇಳ್ಬಿಟ್ಟು ಒಂದು ಹಾಡು ಹಾಡಿಸ್ತಾರೆ. ಸ್ಪಂದನ ಆ್ಯಂಡ್ ಮಾಳು ಇಬ್ಬರು ಕೂಡ ಹಾಡು ಹಾಡ್ತಾರೆ. ನಿಜವಾಗ್ಲೂ ನನಗೆ ಕಂಪ್ಯಾರಿಟಿವ್ಲಿ ಹನುಮಂತನ ಕಂಪೇರ್ ಮಾಡಿದ್ರೆ ಆ ಒಂದು ಟ್ಯಾಲೆಂಟ್ನ ಇಲ್ಲಿ ಮಾಳು ಯೂಸ್ ಮಾಡ್ಕೊಂತ ಹನುಮಂತ ಅವ್ನ ಧ್ವನಿ ತುಂಬಾ ಚೆನ್ನಾಗಿದೆ. ಎಲ್ಲ ಹಾಡುಗಳನ್ನು ಕೂಡ ಚೆನ್ನಾಗಿ ಹಾಡ್ತಿದ್ದ. ಆಮೇಲೆ ಅವ್ನು ಹಾಡುವಂಥ ಹಾಡುಗಳು ನಮ್ಗೆ ಕಿವಿ ಕೇಳಲಿಕ್ಕೆ ಒಂಥರ ಖುಷಿ ಆಗೋದು. ಬಟ್ ಮಾಡೋದು ಆ ವಾಯ್ಸ್ ಇಲ್ಲ ಹಂಗೆ ನೋಡೋಕೆ ಹೋದ್ರೆ. ಆ್ಯಂಡ್ ಹನುಮಂತಂದು ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ನಾನು ಸುಮಾರು ಟೈಮಲ್ಲಿ ಹೇಳಿದ್ದೀನಿ, ಅದು ಏನು ಅಂತಂದ್ರೆ ಅವನಿಗೆ ಈ ಭಜನೆದು ಇದೆಯಲ್ಲ, ಸೊ ಅದು ಒಂದು ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಅವ್ನು ಎಂಥ ಸಾಂಗ್ ಬೇಕಾದ್ರೂ ಕೂಡ ತುಂಬಾ ಚೆನ್ನಾಗಿ ಹಾಡ್ತಾನೆ, ಅಷ್ಟೇ ಮಧುರವಾಗಿ ಹಾಡ್ತಾನೆ. ಬಟ್ ಇಲ್ಲಿ ನಮ್ಮ ಮಾಳು ಅವರು ಅದನ್ನ ಸರಿಯಾಗಿ ಯೂಸ್ ಮಾಡ್ಕೊಂತ ಇಲ್ಲ ಅಂತ ನನಗನ್ಸುತ್ತೆ, ಆಸ್ ನಮ್ಮ ಹನುಮಂತ ಯೂಸ್ ಮಾಡ್ಕೊಂಡಿರೋ ರೀತಿನಲ್ಲಿ. ಅಂಡ್ ಇದಾದ್ಮೇಲೆ ಸುದೀಪ್ ಸರ್ ಕೇಳ್ತಾರೆ, ಸೊ ಅಲ್ಲಿ ಮಲ್ಲಮ್ಮ ಅವ್ರಿಗೆ, ಸೊ ಪ್ರೆಸ್ ಮೀಟಲ್ಲಿ ಹೇಳಿದ್ರಿ ನೀವು ಮನೆಯವರೆಲ್ಲ ಯಾರು ನೆನಪಾಗೋದಿಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರಿ, ಮನೆಯವ್ರು ಯಾರು ನೆನಪಾಗ್ತಿಲ್ವಾ ಅಂತ ಕೇಳಿದಾಗ ನೆನಪಾಗ್ತಾರ್ರಿ, ಬಟ್ ಇವರು ಅದೇ ನೆಪ ಹೇಳ್ಬಿಟ್ಟು ನಮ್ಗೆ ಎಲ್ಲಿ ಆಚೆ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು ಹೇಳಿಲ್ಲ ಅಂತ ಮಲ್ಲಮ್ಮ ಹೇಳಿದ್ರು. ಸೊ ಸ್ವಲ್ಪ ಪರವಾಗಿಲ್ಲ, ತಿಳ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ ಏನೇನು ಹೇಳಬೇಕು ಏನೇನು ಹೇಳ್ಬಾರ್ದು ಅನ್ನೋವಂಥದ್ದು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಗಿಲ್ಲಿ, ಕಾವ್ಯ ಆ್ಯಂಡ್ ನಮ್ಮ ಮಲ್ಲಮ್ಮ ಅವ್ರದ್ದು ವಿಚಾರ ಸ್ವಲ್ಪ ಫನ್ನಾಗಿ ಮಾತಾಡಿದ್ರು. ಅದು ಏನೋ ಗಿಲ್ಲಿ ಹೇಳಿದ್ನಂತೆ ಮಲ್ಲಮ್ಮ ಹತ್ರ, ಕಾವ್ಯ ಜೊತೆ ಮದುವೆ ಮಾಡಿಸಿ ಹಂಗೆ ಏನೋ ಕಾಸು ಕೊಡ್ತೀನಿ ಹಂಗೆ ಹೀಗೆ ಅಂತ ಜಸ್ಟ್ ಫನ್ನಾಗಿ ಹೇಳಿರುವಂಥದ್ದು. ಸೊ ಅಲ್ಲಿ ಫನ್ನಾಗಿ ಒಂದು ರೀತಿಯಲ್ಲಿ ಚರ್ಚೆ ನಡೀತು ಅಂತಲೇ ಹೇಳ್ಬೋದು. ಗಿಲ್ಲಿ ಫಸ್ಟ್ ಹೇಳಿಲ್ಲ ಹೇಳಿಲ್ಲ ಅಂತಂದ, ಹಾಗಿದ್ರೆ ಕಾವ್ಯಗೆ ತಂಗಿ ಅಂತ ಹೇಳು ಅಂತ ಹೇಳ್ಬಿಟ್ಟು ಸುದೀಪ್ ಸರ್ ಹೇಳ್ತಾರೆ. ಸೊ ಅವಾಗ ಒಪ್ಕೊಂತಾನೆ. ಅಂಡ್ ಇದಾದ್ಮೇಲೆ ಸುದೀಪ್ ಸರ್ ಕೇಳುವಂಥದ್ದು ಗಿಲ್ಲಿಗೆ, ಸೊ ಗಿಲ್ಲಿ ನಿಮ್ಮ ಪ್ರಕಾರ ಮನೆಯವರು ಮನೆಯವ್ರ ಬಗ್ಗೆ ನೀವು ಏನು ತಿಳ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಸೊ ಅಲ್ಲಿ ಗಿಲ್ಲಿ ಹೇಳುವಂಥದ್ದು ನನ್ನ ಬಗ್ಗೆ ಅವರು ಏನು ತಿಳ್ಕೊಂಡಿದ್ದಾರೆ ಅಂತಂದ್ರೆ, ನನ್ನ ಬರೀ ಬರೀ ಕಾಮಿಡಿ ಮಾಡ್ತಾನೆ ಅದು ಮಾಡ್ತಾನೆ ಅಂತ ತಿಳ್ಕೊಂಡಿದ್ದಾರೆ, ಬಟ್ ನಾನು ಕೆಲವೊಂದು ಸೀರಿಯಸ್ ವಿಚಾರದಲ್ಲೂ ಕೂಡ ಇರ್ತೀನಿ ಆ್ಯಂಡ್ ಆಡಬಹುದು ಆಟನ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಇದ್ರ ಜೊತೆಗೆ ಸ್ಪರ್ಧಿಗಳ ಬಗ್ಗೆ ಒಂದು ಸೀರಿಯಸ್ ಇನ್ನೊಂದು ಕಾಮಿಡಿ ಒಂದು ವಿಷಯಗಳನ್ನು ಹಂಚ್ಕೊಬೇಕು ಅಂತಂದಾಗ ಸುದೀಪ್ ಬಗ್ಗೆ ಕೆಲವೊಂದು ಕೇಳ್ತಾರೆ, ಇನ್ನು ಸುಮಾರು ಜನಗಳ ಬಗ್ಗೆ ಕೇಳ್ತಾರೆ. ನಾರ್ಮಲ್ ಇದ್ರಲ್ಲಿ ನನಗೆ ಅಷ್ಟೊಂದೇನು ಇಂಟ್ರೆಸ್ಟಿಂಗ್ ಅಂತ ಅನಿಸ್ಲಿಲ್ಲ ಆ್ಯಂಡ್ ಎಂಟರ್ಟೈನಿಂಗ್ ಅಂತ ಅನಿಸಿಲ್ಲ. ಬಟ್ ಕೆಲವೊಂದು ನಗು ತಂತು ಬಿಟ್ರೆ ನಾರ್ಮಲಿ ಮ್ಯಾಕ್ಸಿಮಮ್ ಅಲ್ಲಿ ಅಷ್ಟೊಂದು ನಗು ತರಲಿಲ್ಲ. ಮೇ ಬಿ ಅದಕ್ಕೆ ನಮ್ಗೆ ಗಿಲ್ಲಿ ಪ್ರಿಪೇರ್ ಆಗಿರಲಿಲ್ಲ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಅವನು ಮೇ ಬಿ ಯಾವ ಮೂಡಲ್ಲಿ ಇದ್ನೋ ಗೊತ್ತಿಲ್ಲ, ಬಟ್ ಅಂಥ ಒಂದು ವಿಷಯಗಳನ್ನ ಅಲ್ಲಿ ಹಂಚ್ಕೊಳ್ಳಿಲ್ಲ ಆ್ಯಂಡ್ ಫನ್ನಾಗೂ ಕೂಡ ಇರಲಿಲ್ಲ. ಕೆಲವೊಂದು ತುಂಬ ಚೆನ್ನಾಗಿ ಹೇಳ್ದ. ಧ್ರುವ ಬಗ್ಗೆ ಕೇಳಿದಾಗ ಅಣ್ಣಂಗೆ ಬರೀ ಗೊತ್ತಿರೋದು ಒಂದು ಧ್ಯಾನ ಇನ್ನೊಂದು ದಾನ ಅನ್ನೋ ರೀತಿಯಲ್ಲಿ ಅದು ಹೇಳ್ದ. ಆಮೇಲೆ ಡಿಸಿಷನ್ ಮೇಲೆ ನಿಂತ್ ನಿಂತ್ಕೊಳ್ಳಲ್ಲ, ಅಂದರೆ ಬೇರೆ ಬೇರೆ ಡಿಸಿಷನ್ಗಳನ್ನ ತೊಗೊತಾ ಇರ್ತೀನಿ, ಒಂದೇ ಡಿಸಿಷನ್ ಮೇಲೆ ನಿಂತ್ಕೊಳ್ಳಲ್ಲ ಅನ್ನೋ ಅಂತ ಸೀರಿಯಸ್ ಆಗಿರೋದು ಅಂತ ಹೇಳ್ದ. ಜಾನ್ವಿ ಅಂತ ಬಂದಾಗ ಒಂದು ಚೆನ್ನಾಗಿ ಹೇಳ್ದ. ಸೊ ಇದು ಒಂದು ರೀತಿಯಲ್ಲಿ ಜಾನ್ವಿ ಅನ್ಕೊ ಮೀನ್ಸ್ ಅಶ್ವಿನಿ ಅನ್ಕೊಂಡ್ಬಿಟ್ಟವಳೆ ಜಾನ್ವಿ ನನ್ನ ಕೈಗೊಂಬೆ ಅಂತ, ಬಟ್ ಹಂಗಲ್ಲ ಇದು. ಇಲ್ಲಿ ಜಾನ್ವಿನೇ ಒಂದು ರೀತಿಯಲ್ಲಿ ತಾನಿಗೆ ಹೇಗೆ ಬೇಕೋ ಹಾಗೆ ಅಶ್ವಿನನ್ನ ಯೂಸ್ ಮಾಡ್ಕೊಂತಿದ್ದಾಳೆ ಅಂತ ಹೇಳ್ದ ಇಲ್ಲಿ. ಸೊ ಇದು ಒಂಚೂರು ಅವರಿಬ್ಬರ ಮಧ್ಯೆನೇ ಬೆಂಕಿ ಹಚ್ಚೋ ಅಂತ ಒಂದು ರೀತಿಯಲ್ಲಿ ಸ್ಟೇಟ್ಮೆಂಟ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಅಶ್ವಿನಿ ಬಗ್ಗೆ ಕೇಳಿದಾಗ ಅಶ್ವಿನಿ ಒಂಥರ ಕಾಮಿಡಿ ಪೀಸ್ ಅಂತ ಹೇಳ್ದ. ಇದು ಒಂದು ರೀತಿ ಕುಗ್ಸೋಂಥ ಒಂದು ಪ್ಲಾನ್ ಅಂತಾನೆ ಹೇಳ್ತೀನಿ. ಇದ್ರ ಜೊತೆಗೆ ಬ್ರೇಕ್ ನಡೆಯುತ್ತೆ. ಸೊ ಬ್ರೇಕ್ ಕೊಟ್ಟಾಗ ಸೊ ಅಲ್ಲಿ ಗಿಲ್ಲಿ ಮತ್ತೆ ಅಶ್ವಿನಿ ಜೊತೆಗೆ ಯಾರು ನಮ್ಮ ಜಾನ್ವಿ ಇವ್ರ ಮಧ್ಯೆ ಒಂದು ದೊಡ್ಡ ಒಂದು ಮಾತುಕತೆ ನಡೆಯುತ್ತೆ. ಸೊ ಅಲ್ಲಿ ಸರಿ ಸರಿಯಾಗಿ ಹಾಕಿ ಉರ್ಸಾಕ್ಬಿಟ್ಟ ಗಿಲ್ಲಿ. ಅದು ಇಷ್ಟ ಆಯ್ತು ನನಗೆ. ಸುದೀಪ್ ಸರ್ ಮುಂದೆ ಯಾಕೋ ಸ್ವಲ್ಪ ಅವನು ಹಿಂಜರಿತಾನೆ, ಬಟ್ ಅವ್ರು ಎಲ್ಲ ಅಂತಂದ್ರೆ ಈ ಗಿಲ್ಲಿ ಮತ್ತೆ ನಮ್ಮ ಜಾನ್ವಿ ಮತ್ತೆ ಅಶ್ವಿನಿ ಎದುರುಗಡೆಗಂತೂ ಗಿಲ್ಲಿ ಸರಿ ಸರಿಯಾಗಿ ಉರ್ಸಾಕ್ಬಿಡ್ತಾನೆ. ಅಂಡ್ ಬ್ರೇಕಲ್ಲಿ ಹೇಳಿರುವಂಥದ್ದು, ಗಿಲ್ಲಿ ನೀನು ನಮ್ಗಳ ಜಗಳದಲ್ಲಿ ನೀನು ಲಾಭ ತಗೊಂಡ್ಬಿಟ್ಟೆ ಅಂತ ಹೇಳ್ತಾನೆ. ಮೀನ್ಸ್ ರಕ್ಷಿತಾ ಮತ್ತೆ ಅಶ್ವಿನಿ ಜಾನ್ವಿ ಜಗಳದಲ್ಲಿ ಅವ್ರು ಜಾಬ ತಗೊಂಡೆ ಅಂತ ಹೇಳ್ತಾನೆ. ಅಂದ್ರೆ ರಕ್ಷಿತಾ ಹೇಳ್ತಿದ್ದಾರೆ ಗಿಲ್ಲಿ ನಿನ್ನನ್ನ ಯೂಸ್ ಮಾಡ್ಕೊಂಡು ನಮ್ಮ ಜಗಳದ ಮಧ್ಯೆ ಲಾಭ ಮಾಡ್ಕೊಂಡ ಅಂತ ಹೇಳ್ತಿರುವಂಥದ್ದು. ಬಟ್ ಅಲ್ಲಿ ಕಾವ್ಯ ಒಂದು ಮಾತು ಹೇಳ್ತಾಳೆ, ಇಷ್ಟಾದ್ರೂ ನೀವು ಇಬ್ರು ಇನ್ನೂ ಬುದ್ಧಿ ಕಲ್ತಿಲ್ವಲ್ಲ ಅಂತ ಹೇಳಿದ್ಲು. ಚೆನ್ನಾಗಿ ಹೇಳಿದ್ಲು ಅದನ್ನ. ಅದಾದ್ಮೇಲೆ ಗಿಲ್ಲಿ ವರ್ಸಸ್ ಅಕ್ಕ ಪುಕ್ಕ ಆಗ್ಬಿಡುತ್ತೆ. ಏನ್ ಉರಿಸ್ತಾ ಗೊತ್ತಾ ಜಗಳದಲ್ಲಿ, ಯಪ್ಪ ಶಿವನೇ. ಇವ್ರು ಸುಮ್ನೆ ಒದರಾಡ್ತಾ ಇದ್ರು. ಆಮೇಲೆ ಅವ್ನು ಸರಿ ಸರಿಯಾಗಿ ಸೈಕಲ್ ಪಂಪ್ ಹೊಡಿತಿದ್ದಲ್ವಾ ಜಾನು, ಸೈಕಲ್ ಪಂಪ್ ಹೊಡಿತಿದ್ದಲ್ವಾ ಜಾನು ಅಂತ ಸರಿ ಸರಿಯಾಗಿ ಉರ್ಸಾಕ್ಬಿಟ್ಟ. ನೋಡ್ಲಿಕ್ಕೆ ಒಂಥರ ಖುಷಿಯಾಗಿತ್ತು. ಓಕೆ, ಸೊ ಇದಾದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಅನೌನ್ಸ್ ಮಾಡ್ತಾರೆ. ಸೊ ಅಲ್ಲಿ ಪ್ರಿಯಾ ಸುದೀಪ್ ಅವ್ರು ಎಂಟ್ರಿ ಕೊಡ್ತಾರೆ. ಮೇ ಬಿ ಅವ್ರಿಗೂ ಕೂಡ ಸರ್ಪ್ರೈಸ್ ಅಂತ ಅನ್ಸುತ್ತೆ ಸುದೀಪ್ ಸರ್ಗೆ, ಅಥವಾ ಮುಂಚೆನೇ ಹೇಳಿದ್ರೆ ಗೊತ್ತಿಲ್ಲ, ಮೇ ಬಿ ಹೇಳಿರ್ತಾರೆ. ಬಟ್ ಸರ್ಪ್ರೈಸ್ ಅಂತಾನೆ ಒಂದು ರೀತಿಯಲ್ಲಿ ಸೆಟಪ್ ಮಾಡಿದ್ರು. ಬಟ್ ಯಾವಾಗ ಕರೆಸ್ತಾರೆ ಅಂತ ಗೊತ್ತಿರಲಿಲ್ಲ, ಬರೋದಂತೂ ಗೊತ್ತಿತ್ತೇನೋ. ಸೊ ಒಂದು ಸರ್ಪ್ರೈಸು, ಅವ್ರು twenty fifth twenty fifth wedding anniversary. ಜೊತೆಗೆ ಅಲ್ಲಿ ನಾಗಾರ್ಜುನ್ ಅವ್ರ ಕಡೆಯಿಂದ ಕೂಡ ವಿಶೇಷ ಬಂತು. ಡಾಲಿ, ರಕ್ಷಿತಾ ಅವರು, ರಮೇಶ್, ಸೊ ಇವ್ರ ಕಡೆಯಿಂದೆಲ್ಲ ಒಂದು ವಿಶೇಷ ತಲುಪಿಸಿದ್ರು ಅಂತ ಹೇಳ್ಬೋದು. ಜೊತೆಗೆ ಸುದೀಪ್ ಸರ್ ಅವರ ಒಂದು ಫಾದರ್, ಸೊ ಅವರು ಕೂಡ ಅವರಿಬ್ಬರ ಬಗ್ಗೆ ಮಾತಾಡಿದ್ರು ಅಂತ ಹೇಳ್ತೀನಿ. ಓಕೆ, ಅಂಡ್ ಇದಾದ್ಮೇಲೆ ಅಲ್ಲೊಂದು ಎಸ್ ಆರ್ ನೋ ರೌಂಡ್ ನಡೆಯುತ್ತೆ. ಇಬ್ಬರ ಜಗಳದಲ್ಲಿ ಮೂರನೇವನಿಗೆ ಲಾಭ ಅನ್ನೋ ರೀತಿಯಲ್ಲಿ ಅಶ್ವಿನಿ ಮತ್ತೆ ರಕ್ಷಿತಾ ಒಂದು ಜಗಳದಲ್ಲಿ ಸೊ ಗಿಲ್ಲಿಗೆ ಕಿಚ್ಚನ ಚಪ್ಪಾಳೆ ಸಿಕ್ತು ಅಂತ ಹೇಳ್ತಾರೆ. Because ಇದಕ್ಕಿಂತ ಹಿಂದೆ ಬ್ರೇಕ್ ಅಲ್ಲಿ ಅದೇ ಸ್ಟೇಟ್ಮೆಂಟ್ ನ ಅಶ್ವಿನಿ ಅವರು ಮಾಡಿರ್ತಾರೆ. ಸೊ ನಮ್ಮಿಬ್ಬರು ಜಗಳದಲ್ಲಿ ರಕ್ಷಿತಾ ನಮ್ಮಿಬ್ಬರು ಜಗಳದಲ್ಲಿ ಸೊ ಗಿಲ್ಲಿ ಚಪ್ಪಾಳೆ ತಗೊಂಡ್ಬಿಟ್ಟ ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೋಸ್ಕರ ಆ ಸ್ಟೇಟ್ಮೆಂಟ್ ಅಲ್ಲಿ ಬರುತ್ತೆ. ಸೊ ಅದ್ರ ಮಧ್ಯೆ ಅಲ್ಲೆಲ್ಲ ಕೆಲವರೆಲ್ಲ ಸ್ಟಾರ್ಟಿಂಗ್ ಅಲ್ಲಿ ಇನ್ನೂ ಸ್ಟೇಟ್ಮೆಂಟೇ ಮುಗ್ದಿರಲಿಲ್ಲ, ಅಶ್ವಿನಿ ಎಲ್ಲ ಎಸ್ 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 ಅಂತ ಹೇಳ್ತಾ ಇದ್ರು. ಬಟ್ ನನಗೆ ಅನ್ಸೋದು ಏನು ಗೊತ್ತಾ, ಅಲ್ಲಿರೋರು ಅವನ್ ಏನಾದ್ರು ಹೇಳ್ಕೊಳ್ಳಿ ಬಿಟ್ಕೊಳ್ಳಿ. ಓಕೆ, ಇದೇ ರೀತಿಯಲ್ಲಿ ಬೇರೆಯವ್ರಿಗೂ ಕೂಡ ಅವಕಾಶ ಇತ್ತು. ಸೊ ಅವ್ರು ಯಾಕೆ ಬಂದು ನಿಂತ್ಕೊಳ್ಳಿಲ್ಲ? ಆಮೇಲೆ ಇನ್ನೊಂದು ಮಾತಿದೆ, ಬರೀ ಗಿಲ್ಲಿ ಅಶ್ವಿನಿ ಅಥವಾ ಜಾನ್ವಿ ಅಂದ್ರೆ ಮಾತ್ರ ಬಂದು ನಿಂತ್ಕೊಂತಾನೆ, ಸ್ಟ್ಯಾಂಡ್ ತಗೊಂತಾನೆ, ಬೇರೆ ಟೈಮಲ್ಲಿ ಸ್ಟ್ಯಾಂಡ್ ತಗೊಂಡಿಲ್ಲ ಅಂತ. ಓಕೆ, ಅದನ್ನು ಬೇಕಾದ್ರೆ ನಾವು ಒಪ್ಕೊಳ್ಳೋಣ. ಕೆಲವು ವಿಷಯದಲ್ಲಿ ಅವ್ನು ಸ್ಟ್ಯಾಂಡ್ ತಗೊಳ್ಳಿಲ್ಲ, ಹಂಗಂದ್ರೆ ಹಿಂದೆ ಮಾತಾಡಿದಾನೆ, ಬಟ್ ಸ್ಟ್ರೇಟ್ ಆಗಿ ಬಂದು ಸ್ಟ್ಯಾಂಡ್ ತಗೊಳ್ಳಿಲ್ಲ. ಬಟ್ ಈ ಒಂದು ವಿಷಯದಲ್ಲೂ ಕೂಡ ಅಷ್ಟೇ, ಚಪ್ಪಾಳೆ ಸಿಕ್ತು ಅಂದಿದ್ದು ಮಾತ್ರಕ್ಕೆ ಅವನು ಒಬ್ಬನೇ ನನ್ನ ಪ್ರಕಾರ ಸ್ಟ್ಯಾಂಡ್ ತಗೊಂಡಿದ್ದಾನೆ ಅಂತ ನಂಗೆ ಅನಿಸ್ತಿಲ್ಲ. Because ಅಲ್ಲಿ ಯಾರು ಕಾವ್ಯ ಕೂಡ ಮಾತಾಡಿದ್ರು, ಸೊ ಅವರು ಕೂಡ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಅಟ್ಲೀಸ್ಟ್ ಅವರು ಕೂಡ ಒಂದು ಚೂರು ಕ್ರೆಡಿಟ್ ಹೋಗಬೇಕು ಅಂತ ನನಗನ್ಸುತ್ತೆ. ಬಟ್ ಇವನಿಗೆ ಚಪ್ಪಾಳೆ ಸಿಕ್ಕಿದೆ ಇಲ್ಲ ಅಂತ ಹೇಳಿದ, ಬಟ್ ಅವ್ನು ನಿಂತ್ಕೊಂಡಿದ್ದಾನೆ, ತಪ್ಪು ಅಂತ ಆದ್ಮೇಲೆ ನಿಂತ್ಕೊಂಡಿದ್ದಾನೆ, ಯಾರಿದ್ರೇನು ತಪ್ಪು ಅಂತ ನಿಂತ್ಕೊಂಡಿದ್ದಾನೆ. ಓಕೆ, ಸೀರಿಯಸ್ ಆಗಿ ಅವ್ನ ಕಣ್ಮುಂದೆನೇ ನಡೀತಾ ಇದೆ ಅನ್ಯಾಯ ಅಂತಂದಾಗ ಸೊ ಅದರಲ್ಲಿ ಸ್ಟ್ಯಾಂಡ್ ತಗೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಆ್ಯಂಡ್ ಅವ್ನು ಆ ಥರ ನಡೆದಿದೆ ಅವ್ನ ಕಣ್ಮುಂದೆನೆ, ಕಣ್ಮುಂದೆನೇ ನೀವೇ ಗೆಜ್ಜೆ ಎಲ್ಲ ಮಾಡಿ ಅವ್ರ ಹುಡುಗಿ ಮೇಲೆ ಎತ್ತಾಕ್ತಿದ್ರೆ ಅವ್ನು ಹೆಂಗೆ ಸುಮ್ಮನೆ ಇರೋಕ್ಕಾಗುತ್ತೆ? ಆ್ಯಂಡ್ ಬೇರೆಯವರು ಕೂಡ ಲಾಭ ಮಾಡ್ಸ್ ಮಾಡ್ಕೊಬೋದಿತ್ತಲ್ಲ, ಅಟ್ಲೀಸ್ಟ್ ಅವನಿಗೆ ಆ ಮನಸ್ಸು ಬಂತಲ್ಲ. ಸೊ ಅದಕ್ಕೆ ಚಪ್ಪಾಳೆ ಸಿಕ್ಕಿರೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನಗನ್ಸುತ್ತೆ. ಅಥವಾ ನೀವು ಹಂಗೆ ಅನ್ಕೊಂಡ್ರು ಕೂಡ ಅದು ನೀವೇ ತಾನೇ ದಾರಿ ಮಾಡಿಕೊಟ್ಟಿರುವಂಥದ್ದು. ಅದಕ್ಕೆ ನೀವು ಅಷ್ಟೊಂದು ಬುದ್ಧಿ ಇದ್ದಿದ್ರೆ ನೀವು ಮುಚ್ಕೊಂಡಿರ್ಬೇಕಾಗಿತ್ತು ಅನ್ನೋದು ನನ್ನ ಒಂದು ಅನಿಸಿಕೆ. ಓಕೆ, ಸೊ ಇದಾದಮೇಲೆ ಬಂದಂಥದ್ದು ಮಾಳುಗೆ ಸ್ವಂತ ಅಭಿಪ್ರಾಯ ಇಲ್ಲ ಅಂತ. ಇದರಲ್ಲಿ ನೈಂಟಿ ಪರ್ಸೆಂಟ್ ಒಂದು ರೀತಿಯಲ್ಲಿ ಸತ್ಯ ಅಂತ ನನಗನ್ಸುತ್ತೆ. Because ಸ್ವಂತ ಅಭಿಪ್ರಾಯ ಇದ್ರೂ ಕೂಡ ಸೊ ಅವನು ಅದನ್ನ ಹೇಳಲಿಕ್ಕೆ ಸ್ವಲ್ಪ ಕಷ್ಟಪಡ್ತಾನೆ, ಆಮೇಲೆ ಅದನ್ನ ಡಿಫೆಂಡ್ ಮಾಡ್ಕೊಳ್ಳಲ್ಲ. ಮೀನ್ಸ್ ನನ್ನ ಅಭಿಪ್ರಾಯನ ನಾನು ಸ್ಟ್ಯಾಂಡ್ ಔಟ್ ಆಗ್ತೀನಿ ಅದ್ರ ಮೇಲೇನೆ ಅಂತ ಸುಮಾರು ಜನ ಅವನಿಗೆ ಮ್ಯಾನ್ಪುಲೇಟ್ ಕೂಡ ಆಗ್ತಾರೆ. ಸೊ ಅದನ್ನ ಅವನು ಸ್ವಂತ ಅಭಿಪ್ರಾಯನೂ ಕೂಡ ಚೇಂಜ್ ಮಾಡುವಂಥ ಚಾನ್ಸ್ ಚಾನ್ಸಸ್ ಇರುತ್ತೆ. ಸುಮಾರು ಟೈಮಲ್ಲಿ ಚೇಂಜ್ ಮಾಡಿದ್ದಾನೆ. ಓಕೆ, ಸೊ ಇದಾದಮೇಲೆ ಮೂರನೇದು ಸ್ಟೇಟ್ಮೆಂಟ್ ಬಂದಿರುವಂಥದ್ದು Janhvi more beauty less brain ಅಂತ. ಬ್ಯೂಟಿ ಜಾಸ್ತಿ ಇದೆ, ಬ್ರೈನ್ ಕಮ್ಮಿ ಇದೆ ಅಂತ. ಫಸ್ಟಿಗಲ್ಲಿ ಗಿಲ್ಲಿ ಒಂದು ಅರ್ಥ ಆಗಿರಲ್ಲ ಅವನಿಗೆ, ಆಮೇಲೆ ಅರ್ಥ ಮಾಡ್ಕೊಂಡು ಹೇಳ್ತಾನೆ. ಇದು ಒಂದೇ ನನಗೆ ಉತ್ತರ ಚೆನ್ನಾಗಂತ ಅನ್ಸಿರುವಂಥದ್ದು. ಬ್ಯೂಟಿ ಹಾಗೇನಿಲ್ಲ ಅಣ್ಣ, ಅವ್ರೇನು ಚೆನ್ನಾಗಿ ಇದಾರಂತಲ್ಲ, ಬೇರೆಯವರು ಕೂಡ ಅವ್ರಿಂದ ಚೆನ್ನಾಗಿದ್ದಾರೆ, ಸೊ ಅದಕ್ಕೋಸ್ಕರ ನೋ ಅಂತ ಹೇಳ್ತಾನೆ. ಅದಾದಮೇಲೆ ಬುದ್ಧಿ ಕಮ್ಮಿ ಅಂತಂದಾಗ ಹೌದಣ್ಣ ಅವ್ರಿಗೆ ಬುದ್ಧಿ ಕಮ್ಮಿನೇ ಇರೋದು ಅಂತ ಹೇಳ್ತಾನೆ. ಒಂದು ರೀತಿಯಲ್ಲಿ ಕಾಮಿಡಿ ಆಗಿತ್ತು ಅಂತಲೇ ಹೇಳ್ತೀನಿ. ಓಕೆ, ಇನ್ನು ನಾಲ್ಕನೇ ಸ್ಟೇಟ್ಮೆಂಟ್ ಬಂದು ಸೊ ಬಿಗ್ ಬಾಸ್ನ ಮೋಸ್ಟ್ ಪರ್ಫೆಕ್ಟ್ ಉಸ್ತುವಾರಿ ಅಂತಂದರೆ ಅದು ಧ್ರುವ ಅಂತ ಬಂತು. ನನ್ನ ಪ್ರಕಾರ ಹೌದು ಅಂತ ನನಗನ್ಸುತ್ತೆ. Because ಇಲ್ಲಿವರೆಗೂ ಏನೇನು ಟಾಸ್ಕ್ಗಳಾಗಿದ್ದಾವೆ, ಇಲ್ಲಿವರೆಗೂ ಯಾರ್ಯಾರು ಉಸ್ತುವಾರಿ ಮಾಡಿದ್ದಾರೆ ಅವರುಗಳಿಗೆ ಕಂಪೇರ್ ಮಾಡಿದ್ರೆ ಧ್ರುವ್ is the best ಅಂತ ನನಗನ್ಸುತ್ತೆ. ಮುಂದೆ ಗೊತ್ತಿಲ್ಲ, ಬಟ್ ಇಲ್ಲಿವರೆಗೂ ಮಾಡಿರೋದ್ರಲ್ಲಿ ಧ್ರುವ್ ಬೆಸ್ಟ್ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದಮೇಲೆ ಬಂದಿರುವಂಥದ್ದು ಕಾಕ್ರೋಚ್ ಫಿಸಿಕಲ್ ಟಾಸ್ಕ್ ಅಂದರೆ ಭಯ, ಮಾತು ಬರೀ ಮಾತು ಅಂತ ಬಂತ ಬರುತ್ತೆ. ಆ್ಯಂಡ್ ನನ್ನ ಪ್ರಕಾರ ಇದು ಹೌದು, ಫಿಸಿಕಲ್ ಟಾಸ್ಕ್ ಅಂದರೆ ಸ್ವಲ್ಪ ಅವನು ಗಡಗಡನೆ ಆಗುವಂಥದ್ದು. ಮಾತಂದರೆ ಬಿಡಿ, ಗಿಲ್ಲಿನ ಬೇಕಾದರೆ ಮೀರಿಸ್ಬಿಡ್ತಾನೆ. ಸೊ ಆ ರೇಂಜಿಗಿದೆ ಗಿಲ್ಲಿ ಆ್ಯಂಡ್ ಕಾಕ್ರೋಚ್ ಇಬ್ರು ಇಬ್ಬರು ಒಂದಿನ ಮಾತಿಗೆ ಬಿಡಬೇಕು ಡೇ ಈ ಪ್ರಾಸಬದ್ಧವಾಗಿರುವಂಥ ಮಾತುಗಳಿಗೆ. ಒಟ್ಟಿನಲ್ಲಿ ಫಿಸಿಕಲ್ ಅಂದರೆ ಸ್ವಲ್ಪ ಭಯ ಪಡ್ತಾನೆ ಯಾರು ನಮ್ಮ ಕಾಕ್ರೋಚ್ ಅಣ್ಣ. ಏನಕ್ಕೆ ಅಂದರೆ ಮೇ ಬಿ ಬಾಡಿನಲ್ಲಿ ಅದು ಇದು ಏನೋ ಪಾರ್ಟ್ಸ್ ಎಲ್ಲ ಚೇಂಜಸ್ ಆಗಿದೆ ಅಂತ ಹೇಳ್ತಿದ್ದ. ಸೊ ಅದಕ್ಕೆ ಮೇ ಬಿ ಹೆದರ್ಬೋದು. ಎಷ್ಟೇ ಆಗಲಿ ಅವರು ನಟರಲ್ವಾ, ಎಲ್ಲ ಡ್ಯಾಮೇಜ್ ಮಾಡ್ಕೊಂಡು ಕೂತ್ಕೊಳಕ್ಕಂತ ಆಗಲ್ಲ. ಸ್ವಲ್ಪ ಅವ್ರ ಕನ್ಸರ್ನ ಇದು ಮಾಡಬೇಕಾಗುತ್ತೆ, ಮಾಡ್ಕೋಬೇಕಾಗುತ್ತೆ. ಓಕೆ, ಆ್ಯಂಡ್ ಇದಾದ್ಮೇಲೆ ಫಸ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿನ ಕರೆಸ್ತಾರೆ, ಅದು ರಘು ಅವರು. ಸೊ ರಘು ಅವ್ರು ಬರ್ತಾರೆ ಆ್ಯಂಡ್ we T play ಆಗುತ್ತೆ. ಆ್ಯಂಡ್ ಅವರ ಒಂದು ವಿ ಟಿ ನೋಡಿದಾದ್ಮೇಲೆ ನನಗನ್ಸಿರೋದು ಏನಂತಂದರೆ ಎಲ್ಲೋ ಫೇಕ್ನೆಸ್ ಎದ್ದು ಕಾಣಿಸ್ತಾ ಇದೆ ಅಂತ ನನಗನ್ಸುತ್ತೆ. Because ಅವ್ರನ್ನ ನಾವು ನೋಡಿರುವಂಥದ್ದು ಕ್ವಾಟ್ಲೆ ಕಿಚನಲ್ಲಿ. ಸೊ ನಾರ್ಮಲಾಗಿ ಇರ್ತಾರೆ, ಸೊ ಕೋಪಿಷ್ಟ ಓಕೆ, ಎಲ್ಲ ಓಕೆ, ಬಟ್ ಇಲ್ಲಿ ಹೇಳ್ಕೊಂಡಿರೋ ರೀತಿಯಲ್ಲಿ ಸ್ವಲ್ಪ ಎಲ್ಲೋ ಸ್ವಲ್ಪ ಜಾಸ್ತಿನೇ ಹೇಳ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ವಿ ಟಿನಲ್ಲಿ. ಅವ್ರು ಹೇಳಿರುವಂಥದ್ದು ಏನೋ ಅಂತಂದರೆ, ಸೊ ನಾನು ವಿಲನ್, ನಾನು ಹೆಂಗಿದ್ದೀನೋ ಹಂಗೆ ಇರೋದು, ಸೊ ನಾನು ಇರೋದೇ ಹಿಂಗೆ, ಸೊ ಇಲ್ಲಿವರೆಗೂ ಹೇಗೆ ಆಡಿದಾರೋ ಬಿಡಿದ್ರೋ ಗೊತ್ತಿಲ್ಲ, ಬಟ್ ಇನ್ನು ಮುಂದೆ ನಾನು ಆಡಿದ್ದೇ ಆಟ, ನಾನೇ ಆಟ ಚೇಂಜ್ ಮಾಡೋದು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಸ್ವಲ್ಪ ಫೇಕ್ನೆಸ್ ಎದ್ದು ಕಾಣಿಸ್ತಾ ಇತ್ತು, ಸಿನಿಮಾ ಡೈಲಾಗ್ಗಳನ್ನ ಹಂಗೆ ವರ್ಕೊಂಡು ಬಂದಿರೋ ರೀತಿಯಲ್ಲಿತ್ತು. ಆ್ಯಂಡ್ ದರ್ಶನ್ ಸರ್ ಅವರ ಒಂದು ಇಂಟರ್ವ್ಯೂ ನೋಡೋದಂಗಿತ್ತು ಅಲ್ಲಿ, because ಅವರು ಕೂಡ ದರ್ಶನ್ ಅಭಿಮಾನಿನೇ. ಸೊ ಒಂದು ರೀತಿಯಲ್ಲಿ ಹೋಲೋ ರೀತಿಯಲ್ಲಿ ವೀಟಿನ ರೆಡಿ ಮಾಡಿಸಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಅವರು ಅವರ ಒಂದು ಕೋಪ ಬರುತ್ತೆ ಹಾಗೆ ಹೀಗೆ ಅಂತ ಹೇಳಿದ್ರ ಜೊತೆಗೆ ಅವ್ರಿಗೇನು ಪ್ರೈಸಸ್ಗಳು ಬಂದಿದ್ದಾವೆ, ಬಹುಮಾನಗಳು ಅಥವಾ ಪ್ರಶಸ್ತಿಗಳು, ಅದು ನೋಡಿ ಸ್ವಲ್ಪ ಖುಷಿ ಆಯಿತು ಅಂತಲೇ ಹೇಳ್ತೀನಿ. ಓಕೆ, ಸೊ ಇದಾದಮೇಲೆ ಒಂದು ರೋಬೋ ಒಂದು ನಡೆಯುತ್ತೆ. ಸೊ ಅಲ್ಲಿ ಕಿಚ್ಚನ ಜೊತೆ ಕಾನ್ವರ್ಸೇಷನ್, ಮೇ ಬಿ ಇದು ಪ್ರಮೋಷನ್ ಅಂತ ಅನ್ಸುತ್ತೆ ನನಗೆ, ಅದು ಯಾವುದು ರೋಬೋ ಕಂಪ್ನಿ ಇರಬೇಕೇನೋ. ಅದಾದಮೇಲೆ ಅಲ್ಲಿ ತುಂಬ ಚೆನ್ನಾಗಿ ಬಂತು, ಬ್ರೋ ಬ್ರೋ ಅಂದ್ಕೊಂಡು ಸ್ವಲ್ಪ ಕಾಮಿಡಿ ಆಗಿದ್ರು ಕೂಡ ಜಾಸ್ತಿ ಎಳೆದ್ರಪ್ಪ ಅದನ್ನ, ಅದೇ ಬ್ರೋ ಬೋರಿಂಗ್ ಆಗಿರುವಂಥದ್ದು ಇವತ್ತಿನ ಎಪಿಸೋಡಲ್ಲಿ. ಇದಾದಮೇಲೆ ಎರಡನೇ ವೈಲ್ಡ್ ಕಾರ್ಡ್ ಬರುತ್ತೆ. ಸೊ ರಿಷಾ ಗೌಡ ಅವರು, ಅಗೇನ್ ಇವರು ಮೈಸೂರವರು. ಸೊ ಅದ್ರ ಬಗ್ಗೆ ಆಲ್ರೆಡಿ ಹಂಚ್ಕೊಂಡಿದ್ದೀನಿ ನಿಮಗೆ. ಡ್ಯಾನ್ಸ್ ಎಲ್ಲ ಓಕೆ ಚೆನ್ನಾಗಿ ಮಾಡಿದ್ರು ಆ್ಯಂಡ್ ಚೆನ್ನಾಗಿ ಮಾತಾಡ್ತಾರೆ ಕೂಡ, ಆ್ಯಂಡ್ ಕಂಟೆಸ್ಟೆಂಟ್ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಆಮೇಲೆ ಎಲ್ಲ ಸ್ಕೋರಿಂಗ್ ಕೂಡ ಕೊಟ್ಟರು. ಸೊ ಮ್ಯಾಕ್ಸಿಮಮ್ ವೋಟ್ ಕೊಟ್ಟಿರುವಂಥದ್ದು ಗಿಲ್ಲಿಗೆ ಎಂಟು ಕೊಟ್ಟಿದ್ದಾರೆ, ಕಡಿಮೆ ಕೊಟ್ಟಿರುವಂಥದ್ದು ಅದು ಅಶ್ವಿನಿ ಆ್ಯಂಡ್ ಧ್ರುವ್ ಅವರಿಗೆ ಒಂದೊಂದು ಕೊಟ್ಟಿದ್ದಾರೆ. ಆ್ಯಂಡ್ ಇದ್ರ ಜೊತೆಗೆ ಅಲ್ಲಿ ಕಾಕ್ರೋಚ್ಗೆ ಉತ್ತರನ ಪೌರುಷ ಅಂತ ಬೇಡ ಹೇಳ್ಬಿಟ್ರು, ಬರೀ ಬಿಲ್ಡಪ್ ಕೊಡ್ತಾನೆ ಇವನು, ಏನು ಯೂಸ್ ಇಲ್ಲ ಅಂತ ಹೇಳಿದ್ರು. ಮೂರನೇ ವೈಲ್ಡ್ ಕಾರ್ಡ್ ಎಂಟ್ರಿನ ತಗೊಂಡ್ ಬರ್ತಾರೆ, ಅದು ಸೂರಜ್ ಸಿಂಗ್ ಅಂತ. ಇವರು ಕೂಡ ಮೈಸೂರವರಂತೆ. ನನಗೆ ಶಾಕ್ ಆಯಿತು, ಸೂರಜ್ ಸಿಂಗ್ ಅಂತ ಮೈಸೂರಲ್ಲಿ ಸಿಂಗ್ ಅನ್ನೋರು ಇದ್ದಾರೆ ಅಂತ. ಬಟ್ ಮೇ ಬಿ ಇವರು ಕನ್ನಡದಲ್ಲೇನೋ ಇದ್ರಂತೆ, ಸೊ ಸ್ಟಡಿಗೋಸ್ಕರ. ಸೊ ಇವಾಗೇನೋ ರೀಸೆಂಟಾಗಿ ಮೈಸೂರಿಗೆ ಮತ್ತೆ ವಾಪಸ್ ಬಂದಿದ್ದಾರೆ. ಸೊ ಅದಕ್ಕೋಸ್ಕರ ಅವ್ರನ್ನ ಇವಾಗ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಅವ್ರ ಪ್ರಕಾರ ಹೇಳಬೇಕು ಅಂದರೆ ಅಷ್ಟೇ, ಒಂದು ಸ್ವಲ್ಪ ಕಾನ್ಫಿಡೆಂಟ್ ಆಗಿದ್ದಾರೆ. ಸೊ ಒಂದು ರೀತಿ ನಾವು ಹೇಳೋದು ಹೆಂಗಿದೆ ಅಂತಂದರೆ, ನಾ ನಾನೊಂಥರ ಮಿರರ್ ಇದ್ದಂಗೆ, ನಾನು ಎದುರುಗಡೆ ಹೆಂಗಿರ್ತೀನಿ ನಾನು ಹಂಗಿರ್ತೀನಿ ಅನ್ನೋವಂಥದ್ದು, ನನ್ನ ಎದುರಾಕೊಂಡ್ರೆ ಏನಂತ ತೋರಿಸ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಬಟ್ ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಬಗ್ಗೆ ಮಾತಾಡಬೇಕು ಅಂದರೂ ಕೂಡ ಓಕೆ, ಪರವಾಗಿಲ್ಲ, ಒಂದು ರೇಂಜಿಗೆ ಇದ್ದಾರೆ. ಒಳಗಡೆ ಹೋದ್ಮೇಲೆ ಗೊತ್ತಾಗುವಂಥದ್ದು. ಮೂರು ಜನ ಕೂಡ ಕಾನ್ಫಿಡೆಂಟ್ ಆಗಂತೂ ಕಾಣಿಸ್ತಾ ಇದ್ದಾರೆ. ಬಟ್ ಒಳಗಡೆ ಹೋದ್ಮೇಲೆ ಹೇಗೆ ಆಡ್ತಾರೆ ಅನ್ನುವಂಥದ್ದು ನೋಡಬೇಕು. ಆ್ಯಂಡ್ ಈ ಕಡೆಗೆ ರಘು ಅಂತ ಬಂದರೆ ಮೇ ಬಿ ಅಶ್ವಿನಿ ಅವ್ರ ವಿರುದ್ಧನೇ ನಿಂತ್ಕೊಬೋದು, ಅಶ್ವಿನಿ ಅಥವಾ ಕಾಕ್ರೋಚು ಜಾನ್ವಿ ಎದುರುಗಡೆಗೆ. ಆ್ಯಂಡ್ ಇನ್ನು ನಮ್ಮ ರಿಷಾ ಗೌಡ ಅಂತಂದರೆ ಮೇ ಬಿ ಒಂದು ಒಳ್ಳೆ ಕಾಂಪಿಟೇಟರ್ ಆಗ್ತಾರೆ ರಾಶಿಕಾ ಸಿಂಗ್ಗೆ, ರಾಶಿಕಾ ಸಿಂಗ್ ಸಾರಿ ರಾಶಿಕಾ ಶೆಟ್ಟಿ ಅವ್ರಿಗೆ. Because ಅವರು ಟಾಸ್ಕಲ್ಲಿ ಇವಾಗ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಮೇ ಬಿ ಅವರಿಬ್ಬರಿಗೂ ಒಂದು ಒಳ್ಳೆ ಕಾಂಪಿಟೇಷನ್ ಬೀಳ್ಬೋದು ಅಂತ ಅನ್ಸುತ್ತೆ. ಇನ್ನು ಸೂರಜ್ ಸಿಂಗ್ ಅವರು ಸೊ ಮೇ ಬಿ ಹುಡುಗಿಯರು ಇವನಿದ್ದೇ ಬೀಳ್ಬೋದು ಅಂತ ಅನ್ಸುತ್ತೆ. ಅಲ್ಲಿ ಕೂಡ ಹೇಳಿದ್ರು, ಹುಡುಗಿಯರು ನಮ್ಮ ಹತ್ರ ಬಂದರೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ನೋಡೋಣ ಏನೇನು ಯಾರ್ಯಾರು ಏನೇನು ದಬಾಕ್ತಾರೆ ಅಂತ ಹೇಳ್ಬಿಟ್ಟು. ಓಕೆ.